ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದಿನಕ್ಕೊಂದು ರೀತಿಯಾದಂಥ ಬೆಳವಣಿಗೆ ಆಗ್ತಾ ಇದೆ, ದಿನಕ್ಕೊಂದು ಟ್ವಿಸ್ಟ್ ಪಡೆದುಕೊಳ್ತಾ ಇದೆ. ಆದ್ರೆ ಅಂತಿಮವಾಗಿ SIT ಅಧಿಕಾರಿಗಳು ಅತ್ಯಂತ ಗೌಪ್ಯವಾಗಿ ತನಿಖೆ ನಡೆಸುತ್ತಿರುವಂತಹ ಕಾರಣಕ್ಕಾಗಿ, ಜೊತೆಗೆ ಈಗಾಗಲೇ ಹೈಕೋರ್ಟ್ ವರೆಗೂ ಈ ವಿಚಾರ ಹೋಗಿದೆ, ಸುಪ್ರೀಂ ಕೋರ್ಟ್ಗೂ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪತ್ರವನ್ನ ಬರೆಯಲಾಗಿದೆ. ಪ್ರಕರಣ ಇನ್ನಷ್ಟು ಗಂಭೀರತೆಯನ್ನ ಪಡೆದುಕೊಳ್ತಾ ಇದೆ. ಹೀಗಾಗಿ SIT ಅಧಿಕಾರಿಗಳು ಯಾವುದೇ ಮಾಹಿತಿಯನ್ನು ಕೂಡ ಬಹಿರಂಗಪಡಿಸ್ತಾ ಇಲ್ಲ. ಹೀಗಾಗಿ SIT ಅಧಿಕಾರಿಗಳು ಅಧಿಕೃತವಾಗಿ ಸುದ್ದಿಗೋಷ್ಠಿಯನ್ನ ಮಾಡುವವರೆಗೂ ಅಥವಾ ಅಫಿಷಿಯಲ್ ಆಗಿ ಮಾಹಿತಿಯನ್ನು ನೀಡುವವರೆಗೂ ಅಥವಾ ಅಂತಿಮ ರಿಪೋರ್ಟ್ ಅನ್ನ ಕೊಡುವವರೆಗೂ ಕೂಡ ಒಂದಷ್ಟು ವಿಚಾರಗಳೆಲ್ಲವೂ ಕೂಡ ಊಹಾಪೋಹ, ಅಂತೆ ಕಂತೆ ಅಷ್ಟು ಮಾತ್ರ ಸೀಮಿತ ಆಗಿರುತ್ತೆ. ಹೀಗಾಗಿ ಕಣ್ಣಿಗೆ ಏನ್ ಕಾಣಿಸ್ತಾ ಇದೆ, ಬಹಿರಂಗವಾಗಿ ಏನಾಗ್ತಾ ಇದೆ ಅದನ್ನ ಮಾತ್ರ ಹೇಳೋದಕ್ಕೆ ಸಾಧ್ಯ. ಜೊತೆಗೆ ಒಂದಷ್ಟು ಬೇರೆ ಬೇರೆ ಕಡೆಗಳಿಂದ ಮಾಹಿತಿಯನ್ನ ನಾವೇನ್ ಸಂಗ್ರಹಿಸೋಕ್ ಸಾಧ್ಯ ಆಗುತ್ತೆ. ಯಾರಾದ್ರೂ ವಿಚಾರಣೆಗೆ ಹೋದಂತ ಸಂದರ್ಭದಲ್ಲಿ ಅವರಿಂದ ಏನಾದ್ರೂ ಮಾಹಿತಿ ಸಿಕ್ಕರೆ ಅಥವಾ ತೀರಾ ಹತ್ತಿರದಿಂದ ಈ ಡೆವಲಪ್ಮೆಂಟ್ ಅನ್ನ ನೋಡ್ತಿರೋರಿಂದ ಮಾಹಿತಿ ಸಿಕ್ಕರೆ ಅದನ್ನ ಮಾತ್ರ ನಾವು ನಿಮ್ಮ ಮುಂದೆ ಇಡೋದಿಕ್ಕೆ ಸಾಧ್ಯ. ಹಾಗಾದ್ರೆ ಸದ್ಯ ಕಣ್ಣಿಗೆ ಕಾಣುವ ರೀತಿಯಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಅದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಒಂದು 3-4 ದಿನಗಳಿಂದ ಒಂದು ಸುದ್ದಿ ಬಹಳ ಜೋರಾಗಿ ಸದ್ದು ಮಾಡೋದಕ್ಕೆ ಶುರುವಾಗಿತ್ತು. ಅದೇನಪ್ಪಾ ಅಂದ್ರೆ, Dharmasthala ದಲ್ಲಿ ಈ ಹಿಂದೆ ಸಮಾಧಿ ಶೋಧವನ್ನ ಮಾಡಲಾಯಿತು, ಒಂದು ಹಂತಕ್ಕೆ ಅದನ್ನ ನಿಲ್ಲಿಸಲಾಯಿತು. ಅದಾದ ಬಳಿಕ ಸಾಕ್ಷಿದಾರ ಚಿನ್ನಯ್ಯನ ಅರೆಸ್ಟ್ ಆಯಿತು, ಆತ ಜೈಲಿಗೆ ಸೇರಿದ್ದಾಯ್ತು. ಅದಾದ ಬಳಿಕ ಸಾಕ್ಷಿದಾರನ ವಿಚಾರ ಒಂದು ಕಡೆಯಿಂದ ಆದ್ರೆ, ಮತ್ತೊಂದು ಕಡೆಯಿಂದ ಯಾರ್ಯಾರು ಹೋರಾಟಗಾರರಿದ್ರು ಈ ಪ್ರಕರಣದಲ್ಲಿ ಗುರುತಿಸ್ಕೊಂಡಿದ್ರು, ಅವರನ್ನು ಕೂಡ ಕರೆಸಿ ವಿಚಾರಣೆ ಅಂತದೆಲ್ಲವೂ ಕೂಡ ಆಗ್ತಾ ಇತ್ತು ಒಂದು ಕಡೆಯಿಂದ. ಅದರ ನಡುವೆ ಸುದ್ದಿ ಏನಪ್ಪಾ ಅಂದ್ರೆ, ಮತ್ತೊಮ್ಮೆ ಶೋಧ ಕಾರ್ಯಾಚರಣೆ ಆರಂಭ ಆಗುತ್ತೆ, ಅದು ಕೂಡ ಬಂಗ್ಲೆಗುಡ್ಡೆಯಲ್ಲಿ ಆರಂಭ ಆಗುತ್ತೆ ಎನ್ನುವ ರೀತಿಯಲ್ಲಿ ಒಂದಷ್ಟು ಚರ್ಚೆ ನಡೀತಾ ಇತ್ತು. ಅಂತಿಮವಾಗಿ ಅದೇ ಚರ್ಚೆಯ ಪ್ರಕಾರವಾಗಿ ಇವತ್ತು ಶೋಧ ಕಾರ್ಯಾಚರಣೆ ನಡೆಯಿತು. ಹಾಗಾದ್ರೆ ಇವತ್ತೇನಾಯ್ತು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಇವತ್ತು ಬೆಳಿಗ್ಗೆಯೇ ತನಿಖಾಧಿಕಾರಿಗಳಾಗಿರುವಂತಹ ಜಿತೇಂದ್ರ ದಯಾಮ್ ಅವರ ನೇತೃತ್ವದಲ್ಲಿ ಅಧಿಕಾರಿಗಳ ತಂಡ ಬಂಗ್ಲೆಗುಡ್ಡೆಗೆ ಎಂಟ್ರಿ ಕೊಡುತ್ತೆ. ಆದ್ರೆ ಇವತ್ತು AC ಇರಲಿಲ್ಲ. AC ಇರಬೇಕಾಗುತ್ತೆ ಅಂದ್ರೆ ಈ ಎಕ್ಸಿಮೇಷನ್ ಪ್ರಕ್ರಿಯೆ ಸಂದರ್ಭದಲ್ಲಿ ಅಥವಾ ಅಗಿಯುವಂತ ಸಂದರ್ಭದಲ್ಲಿ. ಆದ್ರೆ ಇವತ್ತು ಅಗಿಯುವಂತಹ ಕೆಲಸ ಅಂತದೇನು ಕೂಡ ಇರಲಿಲ್ಲ. ಆದ್ರೂ ಕೂಡ AC ಇರಬೇಕಾಗುತ್ತೆ. ಆದ್ರೆ ಒಮ್ಮೊಮ್ಮೆ ಏನಾಗುತ್ತೆ, ತುರ್ತು ಸಂದರ್ಭ ಅಂತ ಬಂದಾಗ ತನಿಖಾಧಿಕಾರಿಗಳು ಈ BNS ಪ್ರಕಾರವಾಗಿ ತಮ್ಮ ವಿವೇಚನೆಯನ್ನ ಬಳಸಬಹುದಾಗಿದೆ ಅಥವಾ ತಮ್ಮ ಪರಮಾಧಿಕಾರವನ್ನ ಬಳಸಬಹುದಾಗಿದೆ. ಅದೇ ಪ್ರಕಾರವಾಗಿ ಜಿತೇಂದ್ರ ದಯಾಮ್ ಅವರ ನೇತೃತ್ವದಲ್ಲಿ ಇವತ್ತಿನ ಶೋಧ ನಡೀತು. ಒಂದು ಕಡೆಯಿಂದ ಅವರಿದ್ರು, ಮತ್ತೊಂದು ಕಡೆಯಿಂದ ಪಂಚಾಯಿತಿ ಸಿಬ್ಬಂದಿ ಇದ್ರು, ಅರಣ್ಯ ಅಧಿಕಾರಿಗಳಿದ್ರು, ಸೋಕೋ ಟೀಮ್ ಇತ್ತು, ಜೊತೆಗೆ ಬೇರೆ ಬೇರೆ ಒಂದಷ್ಟು ಟೀಮ್ಗಳು ಕೂಡ ಸೇರಿ ಹೆಚ್ಚು ಕಡಿಮೆ ಒಂದು 50 ರಿಂದ 60 ಜನರ ತಂಡ ಬಂಗ್ಲೆಗುಡ್ಡೆಗೆ ಎಂಟ್ರಿ ಕೊಟ್ಟು. ಹೆಚ್ಚು ಕಡಿಮೆ ಒಂದು 13 ಎಕರೆ ಇರುವಂತಹ ಪ್ರದೇಶ ಅದು. ಏಕಾಏಕಿಯಾಗಿ ಬಂಗ್ಲೆಗುಡ್ಡೆಗೆ ಎಂಟ್ರಿ ಕೊಟ್ಟಿದ್ದಲ್ಲ, ಯಾರೋ ಹೇಳಿದ್ರು, ಯಾರ್ದೋ ಆರೋಪ, ಈ ರೀತಿಯಾಗಿ ಎಂಟ್ರಿ ಕೊಟ್ಟಿದ್ದಲ್ಲ. ಅದಕ್ಕೂ ಮುನ್ನ SIT ಅಧಿಕಾರಿಗಳು ಅದಕ್ಕೆ ಬೇಕಾದಂತ ಒಂದಷ್ಟು ತಯಾರಿಯನ್ನ ನಡೆಸ್ಕೊಂಡಿದ್ರು, ಒಂದಷ್ಟು ಬ್ಲೂ ಪ್ರಿಂಟ್ ಅನ್ನ ಕೂಡ ಹಾಕಿದ್ರು. ಅಷ್ಟು ಮಾತ್ರ ಅಲ್ಲ, ಗೌಪ್ಯವಾಗಿ SIT ಅಧಿಕಾರಿಗಳು ಅಲ್ಲಿ ಒಳಗಡೆ ಓಡಾಡಿಯೂ ಕೂಡ ಬಂದಿದ್ರು. ಅದೇ ಆಧಾರದ ಮೇಲೆ ಇವತ್ತು ಎಂಟ್ರಿ ಕೊಟ್ಟರು. ಎಂಟ್ರಿ ಕೊಟ್ಟು ಹೆಚ್ಚು ಕಡಿಮೆ ಒಂದು ಅರ್ಧ ಗಂಟೆಯಲ್ಲಿಯೇ ಅಲ್ಲಿ ಅಸ್ಥಿ ಪಂಜರಗಳು ಸಿಗೋದಿಕ್ಕೆ ಶುರುವಾಗುತ್ತೆ. ಅಂದ್ರೆ ಭೂಮಿಯ ಮೇಲ್ಭಾಗದಲ್ಲೇ ಅಸ್ಥಿ ಪಂಜರ ಸಿಕ್ಕಿದೆ. ಯಾಕೆ ಅಗೆದಿಲ್ಲ ಎನ್ನುವಂತ ವಿಚಾರ ಗೊತ್ತಾಯ್ತು ಅಂದ್ರೆ, ಹಾರೆ ಪಿಕಾಸಿ ಅಂತದೇನು ಕೂಡ ತೆಗೆದುಕೊಂಡು ಹೋಗಿರ್ಲಿಲ್ಲ.
ಜೊತೆಗೆ ಬಹಳ ಟೈಮು ಕೂಡ ಆಗಿರ್ಲಿಲ್ಲ. ಈ ಕಾರಣಕ್ಕಾಗಿ ಬಹಳ ಸ್ಪಷ್ಟವಾಗಿ ಗೊತ್ತಾಯಿತು. ಜೊತೆಗೆ ಹೋಗುವ ಸಂದರ್ಭದಲ್ಲಿ ಉಪ್ಪು ತೆಗೆದುಕೊಂಡು ಹೋಗಿದ್ರು, ಜೊತೆಗೆ ಅಸ್ಥಿಪಂಜರವನ್ನ ಸೇಫ್ ಮಾಡೋದಕ್ಕೆ ಏನೇನು ಮೆಟೀರಿಯಲ್ಗಳು ಬೇಕು ಎಲ್ಲವನ್ನೂ ಕೂಡ ತೆಗೆದುಕೊಂಡು ಹೋಗಿದ್ರು. ಹೀಗಾಗಿ SIT ಅಧಿಕಾರಿಗಳಿಗೆ ಮುಂಚೆನೆ ಖಚಿತತೆ ಇತ್ತು, ಕನ್ಫರ್ಮ್ ಇತ್ತು, ನಾವು ಹೋದಂತ ಸಂದರ್ಭದಲ್ಲಿ ಅಸ್ಥಿಪಂಜರ ಸಿಗುತ್ತೆ, ಅದನ್ನು ತೆಗೆದುಕೊಂಡು ಬರಬೇಕು ಅಂತ ಹೋಗಿದ್ದು. ಇವತ್ತು ಅಲ್ಲಿ ಹುಡುಕಾಟ ಅಂತ ಹೋಗಿದ್ದಲ್ಲ, ಈಗಾಗಲೇ ಅಲ್ಲಿ ಅಸ್ಥಿಪಂಜರಗಳು ಇದೆ, ಅದನ್ನು ತೆಗೆದುಕೊಂಡು ಬರಬೇಕು ಎನ್ನುವ ಕಾರಣಕ್ಕಾಗಿ ಹೋಗಿದ್ದು. ಹೀಗಾಗಿ ಅರ್ಧ ಗಂಟೆಯಲ್ಲೇ ಅವರು ಅಸ್ಥಿಪಂಜರವನ್ನ ಸಂಗ್ರಹಿಸುವಂತ ಕೆಲಸವನ್ನ ಆರಂಭಿಸ್ತಾರೆ. ಪೈಪ್ನಲ್ಲಿ ಅಸ್ಥಿಪಂಜರವನ್ನ ಸಂಗ್ರಹಿಸಿದ್ರೆ ಅದಾದ ಬಳಿಕ ಒಂದಷ್ಟು ಮೂಟೆಯಲ್ಲಿ ಆ ಮಣ್ಣನ್ನು ಕೂಡ ತೆಗೆದುಕೊಳ್ಳಲಾಯಿತು. ಅದನ್ನು ಕೂಡ ಆ ಮಣ್ಣಿನ ಸ್ಯಾಂಪಲ್ ಅನ್ನು ಕೂಡ ಟೆಸ್ಟ್ಗೆ ಕಳಿಸ್ಕೊಡ್ಬೇಕಾಗತ್ತೆ. ಅಂದ್ರೆ ಅಲ್ಲೇ ಅಸ್ಥಿಪಂಜರ ಇದ್ದಿದ್ದ ಅಥವಾ ಬೇರೆ ಕಡೆಗಳಿಂದ ಏನಾದ್ರು ತಂದು ಎಸ್ತಿದ್ರ ಎಲ್ಲವನ್ನು ಕೂಡ ಪತ್ತೆ ಹಚ್ಚುವಂತ ಉದ್ದೇಶದಿಂದ ಅದನ್ನು ಕೂಡ ಮಾಡಲಾಯಿತು. ಈಗ ಸಿಗ್ತಿರುವಂತಹ ಮಾಹಿತಿಯ ಪ್ರಕಾರ ಒಟ್ಟು 5 ಕಡೆಗಳಲ್ಲಿ ಅಸ್ಥಿಪಂಜರ ಪತ್ತೆಯಾಗಿದೆಯಂತೆ. ಅಂದ್ರೆ ಅಕ್ಕಪಕ್ಕದಲ್ಲೇ, ಬಹಳ ದೂರದಲ್ಲಿ ಅಲ್ಲ, ಹತ್ರತ್ರದಲ್ಲೇ 5 ಕಡೆಗಳಲ್ಲಿ ಅಸ್ಥಿಪಂಜರ ಪತ್ತೆಯಾಗಿದೆ ಅಂತೆ, ಅಥವಾ 5 ಅಸ್ಥಿಪಂಜರ ಪತ್ತೆಯಾಗಿದೆಯಂತೆ. ಒಂದಷ್ಟು ಕಡೆಗಳಲ್ಲಿ 6, ಒಂದಷ್ಟು ಕಡೆಗಳಲ್ಲಿ 9, ಅದೆಲ್ಲವೂ ಕೂಡ ಸುದ್ದಿ ಆಗ್ತಾ ಇತ್ತು. ಆದ್ರೆ ಒಂದಷ್ಟು ಖಚಿತ ಮಾಹಿತಿಯ ಪ್ರಕಾರ 5 ಅಂತ ಹೇಳಲಾಗ್ತಿದೆ. ನೋಡೋಣ, ಅದಕ್ಕೆ ಸಂಬಂಧಪಟ್ಟ ಮುಂದಿನ ದಿನಗಳಲ್ಲಿ ಏನು ಎತ್ತ ಅಂತ ಹೇಳಿ ಕನ್ಫರ್ಮೇಶನ್ ಸಿಗ್ಬೋದು. ಒಟ್ಟಾರೆಯಾಗಿ ಅದೆಲ್ಲವನ್ನು ಕೂಡ ತೆಗೆದುಕೊಂಡು ಬರಲಾಯಿತು. ಸ್ವಲ್ಪ ಹೊತ್ತಿಗೆ ಮುಂಚೆ ಅಷ್ಟೇ ಶೋಧ ಕಾರ್ಯಾಚರಣೆ ಇವತ್ತಿಗೆ ಮುಕ್ತಾಯ ಆಗಿದೆ. ನಾಳೆ ಮತ್ತೆ ಆ ಶೋಧ ಕಾರ್ಯಾಚರಣೆ ಆರಂಭ ಆಗುತ್ತೆ. ಅದೇ ಬಂಗ್ಲೆಗುಡ್ಡೆ ಪ್ರದೇಶಕ್ಕೆ ಇವತ್ತು ಅಧಿಕಾರಿಗಳು ಎಂಟ್ರಿ ಕೊಟ್ಟಿದ್ರು, ಅದೇ ರೀತಿಯಾಗಿ ನಾಳೆಯೂ ಕೂಡ ಎಂಟ್ರಿ ಕೊಡಲಿದ್ದಾರೆ. ಸದ್ಯಕ್ಕೆ ಅಲ್ಲಿ ಸೆಕ್ಯೂರಿಟಿ ವ್ಯವಸ್ಥೆಯನ್ನ ಅಥವಾ ಬಿಗಿ ಭದ್ರತೆ ವ್ಯವಸ್ಥೆಯನ್ನ ಮುಂದುವರಿಸಲಾಗಿದೆ, ಯಾವುದೇ ಸಾಕ್ಷಿ ನಾಶವನ್ನ ಮಾಡಬಾರದು ಎನ್ನುವಂತ ಉದ್ದೇಶದಿಂದ ಇಷ್ಟು ಬೆಳವಣಿಗೆ ಆಗಿದೆ. ಒಟ್ಟಾರೆಯಾಗಿ 5 ಅಸ್ಥಿಪಂಜರಗಳು ಸಿಕ್ಕಿದ್ದು ಮಾತ್ರ ಖಚಿತ. ಅದನ್ನೆಲ್ಲವನ್ನು ಕೂಡ FSLಗೆ ಕಳಿಸ್ಕೊಡಲಾಗಿದೆ. ಮುಂದೆ FSL test, DNA matching ಅಂತದೆಲ್ಲವೂ ಕೂಡ ನಡೀತಾ ಹೋಗುತ್ತೆ. ಆ ಬೆಳವಣಿಗೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡೋಣ. ಒಟ್ಟಾರೆಯಾಗಿ ಇನ್ನೊಂದಷ್ಟು ಬೆಳವಣಿಗೆಯನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ, ನಾನು ಮಾಧ್ಯಮಗಳಲ್ಲಿ ಗಮನಿಸಿದಾಗ ಪ್ರತಿದಿನ ಬೇರೆ ಬೇರೆ ಬೆಳವಣಿಗೆ ಆಗುವಂತ ಸಂದರ್ಭದಲ್ಲಿ ದಿನದ 24 ಗಂಟೆಯೂ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುದ್ದಿ ಪ್ರಸಾರ ಆಗ್ತಾ ಇತ್ತು. ಆದ್ರೆ ಇವತ್ತು ಯಾಕೋ ಸ್ವಲ್ಪ ಮಟ್ಟಿಗೆ ಸುದ್ದಿಯ ತೀವ್ರತೆ ಕಡಿಮೆ ಇತ್ತು ಅಂತ ನನಗೆ ವೈಯಕ್ತಿಕವಾಗಿ ಅನಿಸ್ತು. ನಿಮ್ಗೆ ಹೇಗೆ ಅನಿಸ್ತು ಗೊತ್ತಿಲ್ಲ, ಒಟ್ಟಾರೆ ನನಗೆ ವೈಯಕ್ತಿಕವಾಗಿ ಆ ರೀತಿಯಾಗಿ ಅನಿಸ್ತು ಒಂದಷ್ಟು ಮಾಧ್ಯಮಗಳನ್ನ ನೋಡಿದಂಥ ಸಂದರ್ಭದಲ್ಲಿ. ಅದನ್ನು ಸ್ವಲ್ಪ ಪಕ್ಕಕ್ಕಿಡೋಣ, ಎಷ್ಟು ಬೆಳವಣಿಗೆ ಆಗಿದೆ, ಇದಕ್ಕೂ ಮುಂಚೆ ಏನೇನು ಆಗಿತ್ತು ಅನ್ನೋದನ್ನ ಗಮನಿಸ್ತಾ ಹೋಗೋದಾದ್ರೆ, ಅಂದ್ರೆ ಈ ಬೆಳವಣಿಗೆಗೂ ಮುನ್ನ ಏನೇನಾಗಿತ್ತು ಅಂತ ಹೇಳಿ, ಈ ಚಿನ್ನಯ್ಯ ಎನ್ನುವಂತಹ ವ್ಯಕ್ತಿ ಬರ್ತಾನೆ, SIT ರಚನೆ ಆಗುತ್ತೆ, SIT ಸಮಾಧಿ ಶೋಧ ಅಂತದೆಲ್ಲವೂ ಕೂಡ ಶುರುವಾಗುತ್ತೆ. ಸಿಗ್ತಾ ಇರುವಂತಹ ಮಾಹಿತಿಯ ಪ್ರಕಾರ ಚಿನ್ನಯ್ಯ ಬಂದ ಸ್ವಲ್ಪ ದಿನಕ್ಕೆ ಆತ ಉಲ್ಟಾ ಹೊಡೆಯೋದಕ್ಕೆ ಶುರು ಮಾಡ್ಕೊಂಡಿದ್ದಂತೆ, ಯಾವ ಕಾರಣಕ್ಕಾಗಿ ಗೊತ್ತಿಲ್ಲ. ಅದರ ನಡುವೆ ಉದಯ್ ಜೈನ್ ಎನ್ನುವಂಥ ವ್ಯಕ್ತಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟು ವಿಚಾರಣೆ ನಡೆಸಲಾಗಿತ್ತು. ಯಾಕೆ ನೋಟಿಸ್ ಕೊಟ್ಟರು ಅನ್ನೋದು ಇಲ್ಲಿವರೆಗೂ ಕೂಡ ಗೊತ್ತಾಗ್ತಾ ಇಲ್ಲ. ಉದಯ್ ಜೈನ್ ಯಾರು ಅಂದ್ರೆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕುಟುಂಬಸ್ಥರು ಬೆರಳು ಮಾಡಿ ತೋರಿಸಿದಂತ ಆರೋಪಿ.
ಅವರನ್ನು ಕೂಡ ಕರೆಸ್ಕೊಂಡಿದ್ರು. ಅದಕ್ಕೂ ಈ ಚಿನ್ನಯ್ಯ ಉಲ್ಟಾ ಹೊಡೆಯೋದಕ್ಕೆ ಏನಾದರೂ ಲಿಂಕ್ ಇದೆಯಾ ಏನು, ಅದು ಕ್ಲಿಯರ್ ಪಿಕ್ಚರ್ ಇಲ್ಲ ಬಿಡಿ. ಒಟ್ಟಾರೆಯಾಗಿ ಇಂಥದ್ದೊಂದು ಚರ್ಚೆ ಸಾರ್ವಜನಿಕ ವಲಯದಲ್ಲೂ ಕೂಡ ನಡೀತಾ ಇದೆ. ಒಟ್ಟಾರೆಯಾಗಿ ಚಿನ್ನಯ್ಯ ಆರಂಭದಲ್ಲಿ ಉಲ್ಟಾ ಹೊಡೆದಿದ್ದಂತೆ, ಆತ ಪಾಯಿಂಟ್ ತೋರಿಸುವಂತ ಸಂದರ್ಭದಲ್ಲಿ ಆತ ಬಂಗ್ಲೆಗುಡ್ಡೆವರೆಗೆ ಹೋಗಿರಲಿಲ್ಲ, ಅದರ ಬದಲಾಗಿ ಬುಡದಲ್ಲೇ ಒಂದಷ್ಟು ಪಾಯಿಂಟ್ಗಳನ್ನು ತೋರಿಸಿದ್ದ ಎನ್ನುವ ರೀತಿಯಲ್ಲೂ ಕೂಡ ಒಂದಷ್ಟು ಚರ್ಚೆ ಇದೀಗ ನಡೀತಾ ಇದೆ. ಆ ಕಾರಣಕ್ಕಾಗಿ ಆತನ ಗೊಂದಲಕಾರಿ ಹೇಳಿಕೆ, ಆತ ಈ ರೀತಿಯಾಗಿ ದಿಕ್ಕು ತಪ್ಪಿಸಿದಂತ ಕಾರಣಕ್ಕಾಗಿ, ಜೊತೆಗೆ ಬುರುಡೆ ಎಲ್ಲಿಂದ ತಂದೆ ಅಂತ ಸ್ಪಷ್ಟವಾಗಿ ಹೇಳಿದಂತ ಕಾರಣಕ್ಕಾಗಿ ಆತನನ್ನ ಅರೆಸ್ಟ್ ಮಾಡಿ ಆತನ ವಿಚಾರಣೆ ಅಂತದೆಲ್ಲವೂ ಕೂಡ ನಡೀತಾ ಇದೆ ಬಿಡಿ. ಇನ್ನೊಂದು ಕಡೆಯಿಂದ ಏನಾಗಿತ್ತು ಅಂದ್ರೆ, ಬುರುಡೆ ಎಲ್ಲಿಂದ ತಂದಿದ್ದು ಅನ್ನೋದು ಖಚಿತವಾಗಿರಲಿಲ್ಲ. ಅಂತಿಮವಾಗಿ ಅದು ಬಂದಿದ್ದು ವಿಠಲ್ ಗೌಡ್ರ ಅಂಗಳಕ್ಕೆ. ವಿಠಲ್ ಗೌಡ್ರನ್ನ ಆ ಕಾರಣಕ್ಕಾಗಿ ವಿಚಾರಣೆಗೆ ಅಂತ ಕರೆಸಲಾಗಿತ್ತು. ವಿಠಲ್ ಗೌಡ್ರು ಹೇಳ್ತಾರೆ, ಚಿನ್ನಯ್ಯ ನನಗೆ ಇಂಥ ಪ್ಲೇಸು ಅಂತ ಹೇಳಿದ್ದ, ಆ ಕಾರಣಕ್ಕಾಗಿ ನಾನು ಹೋಗಿ ತೆಗೆದುಕೊಂಡು ಬಂದೆ. ನನ್ನ ಕರ್ಕೊಂಡು ಹೋದ್ರೆ ಕೇವಲ ಆ ಬುರುಡೆ ಮಾತ್ರ ಅಲ್ಲ, ಅಲ್ಲಿ ಬೇಕಾದಷ್ಟು ಅಸ್ಥಿ ಪಂಜರಗಳಿದ್ದಾವೆ, ಅದನ್ನ ನಾನು ತೋರಿಸ್ತೀನಿ ಅಂತ ಹೇಳಿ. ಅದೇ ಪ್ರಕಾರವಾಗಿ ಆ ಬುರುಡೆ ತೆಗೆದುಕೊಂಡು ಬಂದ ಜಾಗಕ್ಕೆ ಸ್ಥಳ ಮಹಜರಿಗೆ ಅಂತ ಎರಡೆರಡು ಬಾರಿ ಕರ್ಕೊಂಡು ಹೋಗಲಾಗಿತ್ತು. ಅಲ್ಲಿ ಕೇವಲ ಬುರುಡೆಯ ಸ್ಥಳ ಮಹಜರು ಮಾಡಿದ್ದು ಮಾತ್ರ ಅಲ್ಲ, ಈ ವಿಠಲ್ ಗೌಡ್ರು ಅಲ್ಲಿ ಬೇರೆ ಅಸ್ಥಿ ಪಂಜರಗಳನ್ನು ಕೂಡ ಗಮನಿಸಿದ್ದಲ್ಲದೆ SIT ಅಧಿಕಾರಿಗಳ ಗಮನಕ್ಕೂ ಕೂಡ ತಂದಿದ್ರಂತೆ. ಆಗ SIT ಅಧಿಕಾರಿಗಳು ಕೇವಲ ಅದನ್ನು ನೋಡಿಕೊಂಡು ವಿಡಿಯೋ ಮಾಡಿಕೊಂಡು ಅಲ್ಲಿ ಬಿಗಿ ಭದ್ರತೆ ವ್ಯವಸ್ಥೆಯನ್ನ ಮಾಡಿ ಅಲ್ಲಿಂದ ವಾಪಸ್ ಬಂದಿದ್ರು. ಅದಾದ ಬಳಿಕ ಮತ್ತೊಮ್ಮೆ ಶೋಧ ಕಾರ್ಯಾಚರಣೆಯನ್ನ ಆರಂಭ ಮಾಡಬೇಕು ಅಂತಾದ್ರೆ ಒಂದಷ್ಟು ಪ್ರಕ್ರಿಯೆಗಳನ್ನ ಮಾಡಬೇಕಾಗಿತ್ತು, ಕಾನೂನು ತೊಡಕುಗಳನ್ನು ನಿವಾರಿಸಿಕೊಳ್ಳಬೇಕಿತ್ತು. ಪ್ರಮುಖವಾಗಿ ಅದು ಮೀಸಲು ಅರಣ್ಯ ಪ್ರದೇಶ, ಅಲ್ಲೊಂದು ಟೊಂಗೆಯನ್ನು ಕೂಡ ಕಡಿಯುವ ಹಾಗಿಲ್ಲ, ಅದಕ್ಕೆ ಅರಣ್ಯ ಅಧಿಕಾರಿಗಳ ಪರ್ಮಿಷನ್ ಬೇಕಾಗುತ್ತೆ. ಹೀಗಾಗಿ ಮೊದಲು ಅರಣ್ಯಾಧಿಕಾರಿಗಳಿಂದ ಅನುಮತಿಯನ್ನು ಪಡೆಯಲಾಯಿತು. ಜೊತೆಗೆ ಅವರಿಂದ ಒಂದು ಸರ್ವೆಯನ್ನ ರಿಪೋರ್ಟ್ ಅನ್ನ ತರಿಸ್ಕೊಳ್ಳಲಾಯಿತು. ಎಷ್ಟು ಮರ ಇದೆ, ಎಷ್ಟು ಎಕರೆ ಜಾಗ ಅದು, ಎಷ್ಟು ವಿಸ್ತೀರ್ಣ, ಹೇಗಿದೆ ಆ ಪ್ರದೇಶ, ಅದೆಲ್ಲದರ ಮಾಹಿತಿಯನ್ನು ಕೂಡ ಸಂಗ್ರಹಿಸಲಾಯಿತು. ಜೊತೆಗೆ SIT ಅಧಿಕಾರಿಗಳು ಕೂಡ ಗೌಪ್ಯವಾಗಿ ಹೋಗಿ ಮಾಧ್ಯಮಗಳ ಕಣ್ತಪ್ಪಿಸಿ ಅಲ್ಲಿ ನೋಡ್ಕೊಂಡು ಬಂದಿರಂತೆ, ಎಲ್ಲೆಲ್ಲಿ ಅಸ್ಥಿ ಪಂಜರ ಇದೆ, ಮತ್ತೊಮ್ಮೆ ನಾವು ಶೋಧ ಕಾರ್ಯಾಚರಣೆಯನ್ನು ಆರಂಭಿಸಬಹುದಾ, ಏನ್ ಕತೆ ಅಂತ ಹೇಳಿ. ಯಾಕಂದ್ರೆ ಯಾವುದೇ ಮಾಹಿತಿ ಇಲ್ಲದೆ ಇದ್ದಕ್ಕಿದ್ದ ಹಾಗೆ ಶೋಧ ಕಾರ್ಯಾಚರಣೆ ಆರಂಭಿಸಿದ್ರೆ ತೀವ್ರ ಟೀಕೆಗೆ ಒಳಗಾಗಬೇಕಾಗತ್ತೆ. ಈಗಾಗಲೇ ಬಿಜೆಪಿ ನಾಯಕರು ಜೋರಾಗಿ ಶಬ್ದ ಮಾಡ್ತಾ ಇದ್ದಾರೆ, ಜೊತೆಗೆ ಬೇರೆ ಬೇರೆ ಸಾರ್ವಜನಿಕರು ಕೂಡ ಒಂದಷ್ಟು ಮಂದಿ ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆ ಶೋಧ ಕಾರ್ಯಾಚರಣೆ ಯಾಕೆ ಆಗದಿದ್ದು, ಹಾಗೆ ಹೀಗೆ SIT ತನಿಖೆನೇ ಬೇಡ ಎನ್ನುವ ರೀತಿಯಲ್ಲಿ ಒಂದಷ್ಟು ಮಾತುಗಳು, SIT ಮೇಲೆ ಒತ್ತಡ ಅಂತದೆಲ್ಲವೂ ಕೂಡ ಇದೆ. ಹೀಗಿರುವಂತಹ ಸಂದರ್ಭದಲ್ಲಿ SIT ಅಧಿಕಾರಿಗಳು ಬ್ಲೂ ಪ್ರಿಂಟ್ ಹಾಕೊಳ್ಳದೆ ಏಕಾಏಕಿ ಹೋಗಿ ಅಲ್ಲಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ SIT ಅಧಿಕಾರಿಗಳು ಮೊದಲೇ ಅಂತದೆಲ್ಲವನ್ನೂ ಕೂಡ ಮಾಡಿದ್ರು. ಹೀಗಾಗಿ ಖಚಿತ ಮಾಹಿತಿ ಸಿಕ್ಕ ಬಳಿಕ ಪ್ರಣಬ್ ಮೊಹಂತಿ ಅವರು ಬೆಳ್ತಂಗಡಿ ಕಚೇರಿಗೆ ಬರ್ತಾರೆ, ಸುದೀರ್ಘವಾದಂತಹ ಸಭೆ ನಡೆಸ್ತಾರೆ. ಸಭೆಯಿಂದ ಒಂದಷ್ಟು ಮಾಹಿತಿಯನ್ನು ಪಡೆದುಕೊಳ್ತಾರೆ. SIT ಅಧಿಕಾರಿಗಳು ಒಂದಷ್ಟು ಸಲಹೆ ಸೂಚನೆ ಅಂತದೆಲ್ಲವನ್ನೂ ಕೂಡ ಕೊಡ್ತಾರೆ. ಅದಾದ ಬಳಿಕ ಸೀದಾ ವಿಧಾನಸೌಧಕ್ಕೆ ಹೋಗಿ ಮುಖ್ಯಮಂತ್ರಿಗಳನ್ನ ಭೇಟಿ ಆಗ್ತಾರೆ, ಅವರಿಗೂ ಕೂಡ ಮಾಹಿತಿಯನ್ನು ತಿಳಿಸ್ತಾರೆ, ಅವರಿಂದಲೂ ಕೂಡ ಒಂದಷ್ಟು ಸಲಹೆಯನ್ನ ಪಡೆದುಕೊಳ್ತಾರೆ. ಅದಾದ ನಂತರ ಪ್ರಣಬ್ ಮೊಹಂತಿ ಅವರು SIT ಅಧಿಕಾರಿಗಳಿಗೆ ಗ್ರೀನ್ ಸಿಗ್ನಲ್ ಕೊಡ್ತಾರೆ, ಹೋಗಿ ನೀವು ಮುಂದಿನ ಕಾರ್ಯಾಚರಣೆಯನ್ನು ಆರಂಭಿಸಿ ಅಂತ ಹೇಳಿ. ಅದೇ ಪ್ರಕಾರವಾಗಿ ಇವತ್ತಿನ ಕಾರ್ಯಾಚರಣೆ ನಡೆಯಿತು. ನಾಳೆಯೂ ಕೂಡ ಈ ಕಾರ್ಯಾಚರಣೆ ಮುಂದುವರಿಯುತ್ತೆ. ಒಟ್ಟಾರೆಯಾಗಿ ಪ್ರಣಬ್ ಮೊಹಂತಿ ಎನ್ನುವಂತ ಓರ್ವ ದಕ್ಷ ಅಧಿಕಾರಿ ಇದ್ದಂತ ಕಾರಣಕ್ಕಾಗಿ ಒಂದಷ್ಟು ಈ ಪ್ರಕರಣ ಮುಂದೆ ಹೋಗ್ತಿದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಇಲ್ಲಿವರೆಗೆ ನಡೆದಂತ ಚರ್ಚೆಯನ್ನು ನಾವೆಲ್ಲರೂ ಕೂಡ ಗಮನಿಸಿದ್ವಿ. ಅಂದ್ರೆ ಷಡ್ಯಂತ್ರವನ್ನು ರೂಪಿಸಲಾಗಿದೆ, ಇದೊಂದು ಬುರುಡೆ ಗ್ಯಾಂಗ್ ಎನ್ನುವಂತಹ ಚರ್ಚೆ, ಜೊತೆಗೆ ಅವ್ರು ಈಗ ಅರೆಸ್ಟ್ ಆಗ್ತಾರೆ, ನಾಳೆ ಅರೆಸ್ಟ್ ಆಗ್ತಾರೆ, ಇನ್ನು ಸ್ವಲ್ಪ ಹೊತ್ತಿಗೆ ಅರೆಸ್ಟ್ ಆಗ್ತಾರೆ, ಬರೀ ಇಂಥದ್ದೇ ನಡೀತಾ ಇತ್ತು. ಆದ್ರೆ ಇಲ್ಲಿವರೆಗೆ ಅರೆಸ್ಟ್ಗೆ ಸಂಬಂಧಪಟ್ಟಾಗ ಯಾವುದೇ ಬೆಳವಣಿಗೆ ಆಗಿಲ್ಲ ಬಿಡಿ, ಮುಂದೆ ಏನಾಗುತ್ತೋ ಅನ್ನೋದು ಗೊತ್ತಿಲ್ಲ. ಹಾಗೆ SIT ಅಧಿಕಾರಿಗಳ ತನಿಖೆಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ಚರ್ಚೆ ನಡೀತಿತ್ತು, ಆ ಆಂಗಲ್ ಅಲ್ಲಿ ಈ ಆಂಗಲ್ ಅಲ್ಲಿ ಹಂಗ್ ಮಾಡ್ತಿದ್ದಾರೆ ಹಿಂಗ್ ಮಾಡ್ತಿದ್ದಾರೆ ಅಂತ ಹೇಳಿ. ಆದ್ರೆ ಯಾರಿಗೂ ಕೂಡ ಸ್ಪಷ್ಟವಾಗಿ ಗೊತ್ತಿಲ್ಲ. ಆದ್ರೆ ಒಂದಷ್ಟು ಮಾಹಿತಿಯ ಪ್ರಕಾರವಾಗಿ ಹೆಚ್ಚು ಕಡಿಮೆ ಒಂದು ವಾರದಿಂದಲೇ ಬಂಗ್ಲೆಗುಡ್ಡೆಗೆ ಸೀಮಿತವಾಗಿ SIT ಅಧಿಕಾರಿಗಳು ತನಿಖೆಯನ್ನ ಆರಂಭಿಸಿದ್ರಂತೆ. ಈಗಾಗಲೇ ಯಾರ್ಯಾರು ಹೋರಾಟಗಾರರನ್ನ ಕರ್ಸ್ಕೊಳ್ತಾ ಇದ್ರು, ನೋಟಿಸ್ ಅನ್ನ ಕೊಟ್ಟು ಅವರಿಂದಲೂ ಕೂಡ ಒಂದಷ್ಟು ಮಾಹಿತಿಯನ್ನು ಪಡೆದುಕೊಳ್ತಾ ಇದ್ರಂತೆ. ಆ ಪ್ರದೇಶ ಹೇಗಿದೆ, ಅಲ್ಲೇನಾದ್ರೂ ಅಸ್ಥಿಪಂಜರ ಇದಾವ, ಏನ್ ಕತೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಂತಿಮವಾಗಿ ಈ ರೀತಿಯ ಕಾರ್ಯಾಚರಣೆಯನ್ನು ಆರಂಭಿಸಿದ್ದಾರೆ ಎನ್ನುವಂತ ಮಾಹಿತಿ ಈಗ ಬರ್ತಾ ಇದೆ. ಮುಂದೆ ಏನಾಗುತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅನ್ನೋದನ್ನ ಕಾದು ನೋಡೋಣ. ಯಾಕಂದ್ರೆ ಪ್ರಕರಣವನ್ನು SIT ಅಧಿಕಾರಿಗಳು ತೀರಾ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಅವ್ರ ಮೇಲಂತೂ ವಿಪರೀತ ಅಂದ್ರೆ ವಿಪರೀತ ಒತ್ತಡ ಇದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಬಿಜೆಪಿ ನಾಯಕರು ಸೇರಿದಂತೆ ಒಂದಷ್ಟು ಕಾಂಗ್ರೆಸ್ ನಾಯಕರು ಸೇರಿದಂತೆ ಒಂದಷ್ಟು ಮಂದಿ SIT ಅಧಿಕಾರಿಗಳ ತನಿಖೆ ಅರ್ಥವೇ ಇಲ್ಲ, ಈಗಲೇ ವರದಿ ಕೊಟ್ಟು ಎಲ್ಲವನ್ನು ಮುಗಿಸ್ಬಿಡ್ಲಿ ಎನ್ನುವ ರೀತಿಯಲ್ಲಿ ಮಾತಾಡ್ತಿದ್ದಾರೆ. ಆದ್ರೆ SIT ಅಂದ್ರೆ ಕೇವಲ ಅಷ್ಟಕ್ಕೆ ಮಾತ್ರ ಸೀಮಿತ ಅಲ್ಲ, ಅದರ ವ್ಯಾಪ್ತಿ ದೊಡ್ಡದಿದೆ. ಅಸಹಜ ಸಾವು, ಅಸ್ವಾಭಾವಿಕ ಸಾವು, ನಾಪತ್ತೆ ಪ್ರಕರಣಗಳು ಎಲ್ಲವನ್ನು ಸೇರಿ ತನಿಖೆಯನ್ನು ಮಾಡಬೇಕಾಗಿದೆ. ಜೊತೆಗೆ SIT ಈಗಾಗಲೇ ಸಾಕಷ್ಟು ದೂರು ಬಂದಿದೆ. ಮಟ್ಟಣ್ಣನವರು ದೂರು ಕೊಟ್ಟಿದ್ದಾರೆ, ಮಹೇಶ್ ತಿಮರೋಡಿ ಅವರು ದೂರು ಕೊಟ್ಟಿದ್ದಾರೆ, ಒಂದಷ್ಟು ಬೇರೆ ಬೇರೆ ಕಡೆಗಳಿಂದಲೂ ಕೂಡ ದೂರು ಬಂದಿದೆ. ಎಲ್ಲವನ್ನು ಕೂಡ ಅವರು ಪರಿಶೀಲನೆ ನಡೆಸಬೇಕಿದೆ. ಹೀಗಾಗಿ ಒಂದಷ್ಟು ವಿಸ್ತೃತವಾದಂಥ ತನಿಖೆ ನಡೆಯುತ್ತೆ. ಇನ್ನೊಂದಷ್ಟು ದಿನಗಳ ಕಾಲ ಇದು ಮುಂದುವರಿಯೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಹೀಗಾಗಿ SIT ಅಧಿಕಾರಿಗಳ ಮೇಲೆ ಯಾವುದೇ ಒತ್ತಡವನ್ನು ಕೂಡ ಹೇರದೆ ಸರಿಯಾದಂತಹ ತನಿಖೆಗೆ ಅವಕಾಶವನ್ನು ಮಾಡಿಕೊಡ್ಬೇಕಾಗತ್ತೆ. ಅದರ ನಡುವೆ ಇದೀಗ ಕೋರ್ಟ್ ವಿಚಾರವನ್ನು ಗಮನಿಸ್ತಾ ಹೋಗೋದಾದ್ರೆ ಒಂದು ಕಡೆಯಿಂದ ಹೈಕೋರ್ಟ್ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ. ಸೌಜನ್ಯ ಇನ್ನೋರ್ವ ಮಾವಾಗಿರುವಂತಹ ಪುರಂದರ ಗೌಡರು ಹಾಗೆ ತುಕಾರಾಮ್ ಗೌಡರು ಹಿಂದೆ SIT ಒಂದು ಮನವಿ ಮಾಡ್ಕೊಂಡಿದ್ರು, ನಾವು ಕೂಡ ಆ ಜಾಗವನ್ನು ತೋರಿಸ್ತೇವೆ, ನಮ್ಮನ್ನು ಕರ್ಕೊಂಡು ಹೋಗಿ, ಇಲ್ಲ ಅಂತ ನಾವು ಹೇಳಿ ಸುಳ್ಳು ಅಂತಂದ್ರೆ ಕಾನೂನು ಕ್ರಮ ತೆಗೆದುಕೊಳ್ಳಿ ಎನ್ನುವ ರೀತಿಯಲ್ಲಿ ಅವ್ರು ಹೇಳಿದ್ರು. ಆದ್ರೆ SIT ಅಧಿಕಾರಿಗಳು ಬೇರೆ ಬೇರೆ ಒಂದು ಇಷ್ಟು ಮಾಡ್ತಿದ್ದ ಕಾರಣಕ್ಕಾಗಿ ಅದ್ರ ಕಡೆ ಗಮನ ಕೊಡೋಕ್ಕಾಗಿರ್ಲಿಲ್ಲ. ಹೀಗಾಗಿ ಅವರು ಸೀದಾ ಹೈಕೋರ್ಟ್ಗೆ ಹೋಗ್ತಾರೆ, ರಿಟ್ ಅರ್ಜಿಯನ್ನು ಸಲ್ಲಿಸ್ತಾರೆ. SITಗೆ ನಿರ್ದೇಶನವನ್ನು ಕೊಡಬೇಕು, ನಮ್ಮನ್ನು ಕೂಡ ತನಿಖೆಗೆ ಒಳಪಡಿಸಿಕೊಳ್ಳುವಂತೆ ರೀತಿಯಲ್ಲಿ ಅಂತ ಹೇಳಿ ಹೈಕೋರ್ಟ್ ಆ ರಿಟ್ ಅರ್ಜಿಯನ್ನ ಪುರಸ್ಕರಿಸುತ್ತೆ. ಅಂತಿಮವಾಗಿ SITಗೆ ಈಗಾಗಲೇ ನೋಟಿಸ್ ಅನ್ನ ಕೊಟ್ಟಿದೆ. ಜೊತೆಗೆ ಪ್ರಾಸಿಕ್ಯೂಟರ್ಗೂ ಕೂಡ ಸ್ಪಷ್ಟವಾಗಿ ಹೇಳಿದೆ, ಅದಕ್ಕೆ ಸಂಬಂಧಪಟ್ಟ ಮಾಹಿತಿಯನ್ನು ಕೋರ್ಟ್ಗೆ ಕೊಡಬೇಕು ಅಂತ ಹೇಳಿ. ನಾಳೆ ಕೋರ್ಟ್ನಲ್ಲಿ ಇದಕ್ಕೆ ಸಂಬಂಧಪಟ್ಟ ವಿಚಾರಣೆ ನಡೆಯುತ್ತೆ. ನಾಳೆ ಕೋರ್ಟ್ನಲ್ಲಿ ಏನಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕು. ಇವತ್ತಿನವರೆಗಿನ ಬೆಳವಣಿಗೆಗೆ ಸಂಬಂಧಪಟ್ಟ ಹಾಗೆ ಕೋರ್ಟ್ಗೂ ಕೂಡ ಒಂದು ಮಾಹಿತಿಯನ್ನು ಕೊಡುವಂತ ಸಾಧ್ಯತೆ ಇದೆ. ನಾಳೆ ಕೋರ್ಟ್ನಲ್ಲೂ ಕೂಡ ಒಂದಷ್ಟು ಪ್ರಮುಖ ಬೆಳವಣಿಗೆ ಇದೆ. ಅದರ ಆಚೆಗೆ ಇದೀಗ ಸುಪ್ರೀಂ ಕೋರ್ಟ್ ವರೆಗೂ ಕೂಡ ಈ ಪ್ರಕರಣ ತಲುಪಿದೆ. ರೋಹಿತ್ ಪಾಂಡೆ ಎನ್ನುವಂತಹ ವಕೀಲರು ಇದೀಗ ಸುಪ್ರೀಂ ಕೋರ್ಟ್ಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ಅಂದ್ರೆ SIT ಮೇಲೆ ವಿಪರೀತ ಒತ್ತಡ ಹೇರಲಾಗ್ತಾ ಇದೆ, ವಿಕ್ಟಿಮ್ಸ್ ಪರವಾಗಿ ಬರುತ್ತಿರುವಂತಹ ಲಾಯರ್ಗಳನ್ನು ಕೂಡ ಹ್ಯಾರಾಸ್ಮೆಂಟ್ ಮಾಡಲಾಗ್ತಾ ಇದೆ, ಜೊತೆಗೆ ವಿಟ್ನೆಸ್ಗಳಿಗೂ ಕೂಡ ಒಂದು ರೀತಿ ಬೆದರಿಕೆ ಇದೆ. ಒಟ್ಟಾರೆಯಾಗಿ ಪ್ರಕರಣದ ದಿಕ್ತಪ್ಪಿಸೋದಕ್ಕೆ ಒಂದಷ್ಟು ಪ್ರಯತ್ನ ಎಲ್ಲವೂ ಕೂಡ ಆಗ್ತಾ ಇದೆ. ಹೀಗಾಗಿ SIT ಅಧಿಕಾರಿಗಳು ಸರ್ವ ಸ್ವತಂತ್ರರಾಗಿ ಪಾರದರ್ಶಕತೆಯಿಂದ ತನಿಖೆ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು. ಜೊತೆಗೆ ಎಕ್ಸಿಮೇಷನ್ ಪ್ರಕ್ರಿಯೆಯನ್ನು ಮತ್ತೊಮ್ಮೆ ಶುರು ಮಾಡಬೇಕು. ಇದನ್ನು ಸುಪ್ರೀಂ ಕೋರ್ಟ್ ಸುಮೋಟೋ ರೀತಿಯಲ್ಲಿ ಸ್ವಯಂ ಪ್ರೇರಿತವಾಗಿ ತೆಗೆದುಕೊಳ್ಳಬೇಕು. ಅಷ್ಟು ಮಾತ್ರ ರಿಟೈರ್ಡ್ ಸುಪ್ರೀಂ ಕೋರ್ಟ್ ಜಡ್ಜ್ ಒಬ್ಬರು ಇದನ್ನ ಮೇಲುಸ್ತುವಾರಿಯನ್ನ ಅಥವಾ ಅವರ ನೇತೃತ್ವದಲ್ಲಿ ಎಲ್ಲವೂ ಕೂಡ ನಡಿಬೇಕು ಎನ್ನುವ ರೀತಿಯಲ್ಲಿ ಒಂದು ಪತ್ರವನ್ನು ಬರೆದಿದ್ದಾರೆ. ಸುಪ್ರೀಂ ಕೋರ್ಟ್ ಇದಕ್ಕೆ ಯಾವ ರೀತಿಯಾಗಿ ಪ್ರತಿಕ್ರಿಯಿಸುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿಯವರೆಗೆ ಈ ಕ್ಷಣದವರೆಗೆ ಇಷ್ಟು ಬೆಳವಣಿಗೆ ಆಗಿದೆ. ಅದರ ಆಚೆಗೆ ಇವಾಗ ಅಸ್ಥಿಪಂಜರ ಸಿಕ್ಕಂತ ವಿಚಾರಕ್ಕೆ ಸಂಬಂಧಪಟ್ಟ ಒಂದಷ್ಟು ಚರ್ಚೆ ನಡೀತಾ ಇದೆ. ಅಸ್ಥಿಪಂಜರ ಸಿಗ್ತಾ ಇದ್ದ ಹಾಗೆ ಒಂದಷ್ಟು ಜನರ ವಾದ ಏನಪ್ಪಾ ಅಂದ್ರೆ ಅದು ಆತ್ಮಹತ್ಯೆಯ ಪಾಯಿಂಟ್ ಇದ್ದ ಹಾಗೆ ಅಲ್ಲಿಗೆ ಬರುವಂತ ಸಾಕಷ್ಟು ಮಂದಿ ಅಲ್ಲಿಗೆ ಹೋಗಿ ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾರೆ ಎನ್ನುವ ರೀತಿಯಲ್ಲಿ. ಅದಕ್ಕೆ ಆಪೋಸಿಟ್ ವಾದ ಮಾಡ್ತಾ ಇರುವಂತವ್ರು ಹೇಳ್ತಾ ಇರೋದೇನಪ್ಪಾ ಅಂದ್ರೆ ಅಲ್ಲೆಲ್ಲೂ ಕೂಡ ಬೋರ್ಡ್ ಇಲ್ವಲ್ಲ, ಇದು ಆತ್ಮಹತ್ಯೆಯ ಜಾಗ ಎನ್ನುವ ರೀತಿಯಲ್ಲಿ ಬೋರ್ಡ್ ಇಲ್ವಲ್ಲ, ಯಾರೋ ಒಬ್ರು ಹೋಗಿ ಮಾಡ್ಕೊಳ್ತಾರೆ, ಇಬ್ರು ಹೋಗಿ ಮಾಡ್ಕೊಳ್ತಾರೆ ಅನ್ನೋದು ಓಕೆ. ಈ ಬಂಗ್ಲೆಗುಡ್ಡೆಯಲ್ಲಿ ಬೇಕಾದಷ್ಟು ಅಸ್ಥಿಪಂಜರಗಳು ಸಿಕ್ತು ಅಂತಾದ್ರೆ ಅಲ್ಲಿ ಯಾವುದೇ ಪಾಯಿಂಟ್ ಇಲ್ಲ, ಬೋರ್ಡ್ ಇಲ್ಲ, ಏನೂ ಇಲ್ಲ. ಎಲ್ಲೆಲ್ಲಿಂದಲೋ ಬಂದವರು ಸೀದಾ ಅದೇ ಕಾಡೊಳಗಡೆ ಯಾಕೆ ಹೋಗ್ತಾರೆ? ಅಲ್ಲಿ ವಿಸ್ತಾರವಾದಂಥ ಪ್ರದೇಶದ ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು, ಅಲ್ಲೇ ಯಾಕೆ ದೇಹ ಸಿಗ್ತವೆ ಎನ್ನುವ ರೀತಿಯಲ್ಲಿ ಒಂದಷ್ಟು ಜನ ವಾದವನ್ನ ಮಾಡ್ತಾ ಇದ್ದಾರೆ. ಇನ್ನೊಂದು ರೀತಿ ವಾದ ಏನಪ್ಪಾ ಅಂದ್ರೆ, ಅಲ್ಲಿ ಬೇರೆ ಏನೋ ಕೃತ್ಯ ನಡೆದು ಆ ದೇಹವನ್ನ ಅಲ್ಲಿ ಹೂತಾಕಿರ್ಬೋದು, ಬರೀ 2 ಅಡಿಯಲ್ಲಿ ಹೂತಾಕಿರ್ಬೋದು. ಎತ್ತರದ ಪ್ರದೇಶ ಆದಂತ ಕಾರಣಕ್ಕಾಗಿ ಮಳೆ ಬಂದು ಬಂದು ಮಣ್ಣೆಲ್ಲವೂ ಕೂಡ ಕೆಳಗಡೆ ಹೋಗಿ ಕೇವಲ ಅಸ್ಥಿಪಂಜರಗಳು ಮಾತ್ರ ಮೇಲ್ಗಡೆ ಉಳ್ಕೊಂಡಿರ್ಬೋದು. ಈ ರೀತಿಯಲ್ಲೂ ಕೂಡ ವಾದವನ್ನ ಮಂಡಿಸ್ತಾ ಇದ್ದಾರೆ. ಇನ್ನೊಂದಷ್ಟು ಮಂದಿಯ ವಾದ ಏನಪ್ಪಾ ಅಂದ್ರೆ, ಏನೋ ಒಂದು ಕೃತ್ಯವನ್ನ ನಡೆಸಿ ಅವ್ರ ದೇಹವನ್ನ ತಂದು ಅಲ್ಲಿ ಎಸೆಯಲಾಗಿದೆ ಎನ್ನುವ ರೀತಿಯಲ್ಲಿ. ಜೊತೆಗೆ ಒಂದಷ್ಟು ವಾಮಾಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಅನುಮಾನ ಬರ್ತಾ ಇದೆ. ಮಾಟ ಮಂತ್ರ ವಾಮಾಚಾರ ನರಬಲಿಗೆ ಸಂಬಂಧಪಟ್ಟ ಹಾಗೆ ಆ ದಿಕ್ಕಿನಲ್ಲೂ ಕೂಡ SIT ಅಧಿಕಾರಿಗಳು ತನಿಖೆಯನ್ನು ಮುಂದುವರಿಸಿದ್ದಾರೆ. ಇಷ್ಟು ಬೆಳವಣಿಗೆ. ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.